ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಬುಧವಾರ ಸಂಜೆ ಮಾಡಿರುವಂಥ ವಿಡಿಯೋ. ಏನಪ್ಪ ಇಲ್ಲಿ ಬರಿತಾ ಇದ್ದೀನಿ ಅಂದರೆ, ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ತುಂಬ ದಿನ ಆಯಿತು. ದಿನ ಅನ್ನೋದಕ್ಕಿಂತ ತಿಂಗಳೇ ಆಗಿದೆ, 10 ಮಂತ್ಸ್ ಆಗಿದೆ. 10 ಮಂತ್ಸಿಂದ ನಾನು ಹೋಗೇ ಇಲ್ಲ. ಇವಾಗ ಮತ್ತೆ ಒಂದು ಸರಿ ಹೋಗಿ ಬರಬೇಕಿತ್ತು ಇಷ್ಟೊತ್ತಿಗೆ, ಅಂದರೆ ಜೂನ್ ಅಥವಾ ಮೇ ತಿಂಗಳಲ್ಲಿ ಹೋಗಬೇಕಿತ್ತು, ಆದರೆ ಮರೆತೇ ಹೋಗ್ಬಿಟ್ಟಿದೆ ನನಗೆ. ಹಾಗೆ ಏನೋ ಇದು ನೋಡ್ತಾ ಇರಬೇಕಾದ್ರೆ, ಅಂದರೆ ಮೊಬೈಲಲ್ಲಿ RD PPF ಬಗ್ಗೆ ಏನಾದರೂ ಬರ್ತಾ ಇರುತ್ತಲ್ಲ, ಅದ್ರ ಬಗ್ಗೆ ನೋಡಬೇಕಾದ್ರೆ ಅವಾಗ ನೆನಪಾಗಿರೋದು ನನಗೆ. ಒಂದು ವರ್ಷ ಆಗ್ತಾಯಿದೆ, ಅಂದರೆ ಒಂದು ವರ್ಷ ಅಲ್ಲ 10 ತಿಂಗಳಾಗ್ತಾಯಿದೆ, ಇನ್ನು ಅಮೌಂಟ್ ಹೋಗಿ ಕಟ್ಟಿಲ್ಲ ಅಂಥೇಳಿ. ಆಮೇಲೆ ರಾತ್ರಿ ನಾನು ಇದನ್ನು ಫಿಲ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಚಲನೆಲ್ಲ ಬರೆದಿಟ್ಕೊಂಡು, ಅಂದರೆ ನಾನು ಮನೆಗೆ ತೊಗೊಬರ್ತೀನಿ, ತಂದುಬಿಟ್ಟು ಚಲನನ್ನು ಮನೇಲೇ ಎಲ್ಲ ಫಿಲ್ ಮಾಡಿ ತೊಗೊಂಡೋಗಿ ಕಟ್ಟುವಂಥದ್ದು. ಆ ಥರ ಆದರೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಾಂದರೆ ಅಲ್ಲಿ ಹೋಗ್ಬಿಟ್ಟು ನಾನು ಕ್ಯೂವಲ್ಲಿ ನಿಂತ್ಕೋಬೇಕಾಗತ್ತೆ. ಅದರಿಂದ ಬರಬೇಕಾದ್ರೆ 2 ಚಲನ್ ಇಸ್ಕೊಬಂದಿರ್ತೀನಿ. ಇವಾಗ ನಾನು PPFಗೂ ದುಡ್ಡು ಹಾಕಬೇಕು, ಹಾಗೇ SPಗೂ ಸ್ವಲ್ಪ ದುಡ್ಡು ಹಾಕೋಣ ಅಂತೇಳ್ಬಿಟ್ಟು, ಅಂದರೆ SPಗೆ 500 ಅಥವಾ 1000 ರುಪೀಸ್ ಹಾಕ್ತೀನಿ ಅಷ್ಟೇ. PPFಗೆ ವರ್ಷಕ್ಕೆ ಒಂದು 10,000 ಆದರೂ ಹಾಕಲೇಬೇಕು. ಈಗ ಸದ್ಯಕ್ಕೆ ನಾನು 5,000 ಹಾಕೋಣ. ನೆಕ್ಸ್ಟು ಒಂದು ಜನ್ವರಿ ಅಥವಾ ಮತ್ತೆ ಫೆಬ್ರವರಿಗೆ ಹೋಗ್ಬಿಟ್ಟು ಮತ್ತೆ ಒಂದು ಸರಿ ಇನ್ನೊಂದು 5,000 ಹಾಕ್ಬಿಟ್ಟು ಬರೋಣ ಅಂದ್ಕೊಂಡು ಇವಾಗ ರಾತ್ರಿನೇ ಎಲ್ಲ ಬರೆದಿಟ್ಕೊಂಡಿದ್ದೀನಿ. ಆವಾಗ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಆರಾಮಾಗಿ ಕಟ್ಬಿಟ್ಟು ಬರ್ಬೋದು. ಇಲ್ಲಾಂದರೆ ನಾವು ಅಲ್ಲಿ ಹೋಗ್ಬಿಟ್ಟು ಚಲನ್ ಇಸ್ಕೊಂಡು ಅಲ್ಲಿ ಫಿಲ್ ಮಾಡಿ ಅಲ್ಲಿ ಕೊಡುವಾಗ ಲೇಟ್ ಆಗುತ್ತೆ. ಆವಾಗ ಕ್ಯೂ ಆಗೋಗಿರ್ತಾರೆ ಜನ, ಒಂದು ತುಂಬ ಜನ ನಿಂತ್ಬಿಟ್ಟಿರ್ತಾರೆ. ಅದಕ್ಕೆ ನಾನು ಯಾವಾಗಲೂ ಈ ರೀತಿ ಮಾಡ್ಕೊಂಡಿರ್ತೀನಿ. ಅದಕ್ಕೆ ನಾನು ರಾತ್ರಿಯೇ ಕೂತ್ಕೊಂಡು ಎಲ್ಲ ನೀಟಾಗಿ ಬರೆದಿಟ್ಕೊಂಡು, ಮತ್ತು ಅಮೌಂಟ್ ಏನಿದೆ ಅದು ಕೂಡ ಅಷ್ಟೇ ರಾತ್ರಿಯೇ ಎಲ್ಲ ತೆಗೆದು ಎಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಆವಾಗ ಈಸಿ ಆಗುತ್ತೆ. ಹೀಗೆ ಮರ್ತು ಬಿಟ್ಟಿರ್ತೀವಿ. PPF ಅಂದರೆ ಒಂದು ವರ್ಷಕ್ಕೆ ಏನಂದರೆ ಒಂದೇ ಸರಿ ಅಲ್ವಾ ಅಮೌಂಟೆಲ್ಲ ಹಾಕುವಂಥದ್ದು ನಾವು, ಆದ್ದರಿಂದ ಮರ್ತೋಗಿರುತ್ತೆ. ಈಗ RD ಎಲ್ಲ ಕಟ್ತಿದ್ದಾಗ ನನಗೆ ಆರಾಮಾಗಿ ಆವಾಗವಾಗ ನೆನಪು ಆಗ್ತಾನೆ ಇರ್ತಿತ್ತು. ಇವಾಗ RD ಬಿಟ್ಟ ಮೇಲೆ ಇದು ಮರ್ತೇ ಹೋಗ್ಬಿಟ್ಟಿದೆ ಆ ಥರ. ಅದಾದಮೇಲೆ ಬರೆದು ಎಲ್ಲ ಫಿಲ್ ಮಾಡಿ ಅಮೌಂಟೆಲ್ಲ ಅದದು ಅಂದರೆ PPFದು PPFಗೆ ಮತ್ತು SPದು SPಗೆ ಹಾಕಿ ಇಟ್ಟೆ. ಅದಾದಮೇಲೆ ಕೌಶಿ ಬ್ರೆಡ್ ಅಂದರೆ ಮೊಟ್ಟೆಲಿ ಏನೋ ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಬ್ರೆಡ್ಡೆಲ್ಲನೂ ತೊಗೊಂಡು ಅದನ್ನೆಲ್ಲ ನೀಟಾಗಿ ಪೌಡ್ರು ಮಾಡ್ತಾ ಇದ್ದಾನೆ. ಅಂದರೆ ಇನ್ನೂ ಮೋಹನ್ ಮಾಮ ಬಂದಿರಲಿಲ್ಲ, ಅದಕ್ಕೆ ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಅಪ್ಪ ಬಂದಮೇಲೆ ಏನೋ ಸ್ಪೆಷಲಾಗಿ ಏನೋ ಮಾಡ್ತೀನಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೆ ಅವನು ಒಂದು ಬಾರ್ ಬ್ರೆಡ್ ತಂದಿದ್ದಾನೆ. ಸರಿ ಆಯಿತು ಮಾಡು ಅಂತ ಅಂದೆ. ಏನು ಅಂತ ಹೇಳಲಿಲ್ಲ ಅವನು. ಅಪ್ಪ ಬಂದಮೇಲೆ ಮಾಡ್ತೀನಿ, ಆಮೇಲೆ ನೋಡಿ ನೋಡಿ ಅಷ್ಟೇ ಹೇಳ್ತಾ ಇದ್ದಿದ್ದು. ಏನಿಲ್ಲ, ನಾನು ಬ್ರೆಡ್ನೆಲ್ಲ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಅದನ್ನೆಲ್ಲ ಪೌಡ್ರು ಮಾಡಿ ಇಟ್ಕೊಂಡಿದ್ದಾನೆ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಮೋಹನ್ ಮಾಮನೂ ಕೂಡ ಬಂದರು. ಅವ್ರು ಬಂದು ಕೈ ಕಾಲು ಮುಖ ಎಲ್ಲ ತೊಳೀತಾಯಿದ್ರು. ಆಮೇಲೆ ಇವನು ಅಪ್ಪ ಬಂತಲ್ಲ ಇವಾಗ ನಾನು ಹಾಕ್ತೀನಿ ಅಂದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಅವನು ಏನೂ ಮಾಡಿಲ್ಲ. ಅವನು ಆ ಪೌಡರ್ ಇದೆಯಲ್ಲ ಸೇಮು ಮೊಟ್ಟೆನ ಆ ಪೌಡರ್ ಅಂದರೆ ಸ್ವಲ್ಪ ಬ್ರೆಡ್ ಪೌಡರು ಮತ್ತು ಸ್ವಲ್ಪ ಮೊಟ್ಟೆ, ಪೆಪ್ಪರು, ಸಾಲ್ಟ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಆಮ್ಲೆಟ್ ಮಾಡಿದ್ದ ಅಷ್ಟೇ. ಆ ಥರ ಆಮ್ಲೆಟು. ಅದಕ್ಕೇ ಅವನು ಈರುಳ್ಳಿ, ಟೊಮೆಟೊ ಆ ಥರನೂ ಕೂಡ ಮಾಡ್ಕೋಬೋದು. ಅವನು ಈ ಥರ ಈಗ ನಾವು ಬ್ರೆಡ್ ಆಮ್ಲೆಟ್ ಅಂದರೆ ಬ್ರೆಡ್ ಮೇಲೆ ಹಾಕ್ತೀವಲ್ಲ, ಇದು ಆ ಥರ ಅಲ್ಲ, ಪೌಡ್ರು ಮಾಡಿಕೊಂಡು ಪೌಡ್ರನ್ನ ಅದು ಮೊಟ್ಟೆ ಜೊತೆ ಮಿಕ್ಸ್ ಮಾಡುವಂಥದ್ದು ಅಷ್ಟೇ. ಅದೇ ಗೊತ್ತಾಗಲ್ಲ, ನಾವು ಈಗ ಬ್ರೆಡ್ ಪೌಡ್ರು ಜೊತೆ ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಮಾಡಿದ್ರೆ ನಿಜವಾಗ್ಲೂ ಅದರಲ್ಲಿ ಬ್ರೆಡ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಯಾರಾದರೂ ತಿಂದಿದ್ರೆ ಗೊತ್ತಾಗುತ್ತೆ, ಯಾರು ತಿಂದಿಲ್ಲ ಅಂದರೆ ಗೊತ್ತಾಗಲ್ಲ. ಸ್ವಲ್ಪ ಬ್ರೆಡ್ಡೆಲ್ಲ ಹೇಗೆ ಅಂದರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ಸ್ವಲ್ಪ ಖಾರನ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಫಸ್ಟು ಅವನು ಹಾಕ್ಕೊಟ್ಟ, ಚೆನ್ನಾಗಿರುತ್ತೆ ನೋಡಮ್ಮ ಯಾವ ಥರ ಇದೆ. ಅವನು ಯಾವುದೋ ಒಂದು ವೀಡಿಯೋ ನೋಡಿದ್ನಂತೆ, ಅದರಲ್ಲಿ ಈ ಥರ ಮಾಡಿದ್ರಂತೆ, ಅದಕ್ಕೆ ನಾನು ಮಾಡ್ತೀನಿ ಅಂತೇಳಿ ಅವನು ಟ್ರೈ ಮಾಡಿದ. ಆದರೆ ತಿಂದಿಲ್ವಲ್ಲ ಅಂಥವರಿಗೆ ಇದು ಗೊತ್ತಾಗಲ್ಲ, ತಿಂದಿದ್ರೂ ಕೂಡ ಗೊತ್ತಾಗಲ್ಲ ಒಂದೊಂದು ಸರಿ. ಯಾಕೆಂದರೆ ಇದಕ್ಕೆ ನಾವು ಇದು ಪ್ಲೈನ್ ಮಾಡಿರೋದು ಅವನು. ಏನಾದರೂ ನೀವು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಚೆನ್ನಾಗಿತ್ತು, ನನಗೆ ಇದೇ ಥರನೇ ಇಷ್ಟ ಆಯಿತು. ಸ್ವಲ್ಪ ಖಾರನ ಕಡಿಮೆ ಮಾಡಿಬಿಟ್ಟಿದ್ದೆ ಅಷ್ಟೇ, ಸ್ವೀಟ್ ಸ್ವೀಟ್ ಅನ್ನಿಸ್ತಾಯಿತ್ತು ನನಗೆ. ಆಮೇಲೆ ಮೋಹನ್ ಮಾಮನಿಗೆ ಅಂದರೆ ಅಪ್ಪನಿಗೆ ಈ ರೀತಿ ಮಾಡಬೇಡ, ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ, ಅವ್ರು ತಿನ್ನಲ್ಲ. ಆಮೇಲೆ ಸ್ವಲ್ಪ ಖಾರನ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಡು ಅಂತ ಹೇಳಿದೆ. ಇಲ್ಲಾಂದರೆ ಸ್ವೀಟ್ ಅಂದರೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಅದು ತುಂಬ ಸ್ವೀಟ್ ಅನಿಸಲ್ಲ, ಸ್ವಲ್ಪ ಲೈಟಾಗಿ ಸ್ವೀಟ್ ಅನ್ನಿಸ್ತಾಯಿತ್ತು. ಆಮೇಲೆ ಮೋಹನ್ ಮಾಮನಿಗೂ ಕೂಡ ಹಾಕ್ಕೊಟ್ರು, ಅವರು ಚೆನ್ನಾಗಿದೆ, ಓಕೆ, ಡಿಫ್ರೆಂಟಾಗಿದೆ, ತಿನ್ಬೋದು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಇದು 2 ದಿನ ಹಿಂದೆಯೇ ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಮಾಡಿಲ್ಲ, ಅದು ಹಾಗೇ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಅಂದರೆ ತೊಳೆದೆಲ್ಲ ಇಟ್ಟಿದ್ದೆ, ಆಮೇಲೆ ಕ್ಯಾನ್ಸಲ್ ಆಯಿತು. ಅಂದರೆ ಬೆಂಡೆಕಾಯಿ ಪಲ್ಯ ಮಾಡೋದು ಕ್ಯಾನ್ಸಲ್ ಆಗಿತ್ತು, ಅದಕ್ಕೆ ಹಾಗೇ ಇಟ್ಟಿದ್ದೆ. ಆಮೇಲೆ ನೆಕ್ಸ್ಟ್ ಡೇಗೆ ಅಂದರೆ ಅದ್ರ ನೆಕ್ಸ್ಟ್ ಡೇಗೆ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನಾನು ಪೋಸ್ಟ್ ಆಫೀಸ್ಗೆ ಬೇರೆ ಹೋಗಬೇಕು. ಅಂದರೆ ಬೆಳಿಗ್ಗೆ 8:45ಗೆ ಇಲ್ಲಿ ಬಿಟ್ಟರೆ ನಾನು 9 ಗಂಟೆಗೆಲ್ಲ ಪೋಸ್ಟ್ ಆಫೀಸ್ಗೆ ಹೋಗ್ತೀನಿ. 9 ಗಂಟೆ ಅಂದರೆ 9:05, 9:10 ಆ ಥರ ಹೋಗಿರ್ತೀನಿ. ಅದಕ್ಕೆ ಬೇಗ ಮಾಡಿಟ್ಬಿಟ್ಟು ಹೋಗೋಣ ಚಪಾತಿ, ಅಂದರೆ ಮೋಹನ್ ಮಾಮಂಗೂ ಹಾಕ್ಕೊಟ್ಟು ಹೋಗ್ಬೇಕಲ್ಲ, ಅದಕ್ಕೆ ಕೌಶಿಗೂ ಹಾಕ್ಕೊಟ್ಬಿಟ್ಟು ಹಾಗೆ ಮೋಹನ್ ಮಾಮನ್ಗೂ ಹಾಕ್ಕೊಟ್ಬಿಟ್ಟು ಹೋಗ್ಬೇಕು ಅಂದ್ಬಿಟ್ಟು ನಾನಿಲ್ಲಿ ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಪಲ್ಯ ಬೇಯ್ತಾ ಇದೆ, ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಹಾಗೆ ಕರಿಬೇವೆಲ್ಲ ಖಾಲಿಯಾಗಿತ್ತು. ಆ ಮೋಹನ್ ಮಾಮನ್ಗೆ ಹೇಳಿದೆ ಕರಿಬೇವು ತೊಗೊಬನ್ನಿ ಈ ಥರ. ನನಗೆ ಯಾವಾಗಲೂ ಕರಿಬೇವು ತುಂಬ ಜನಕ್ಕೆ ಗೊತ್ತಿರ್ಬೋದು, ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಏನಂದರೆ ನಾನು ತುಂಬ ಕರಿಬೇವೆಲ್ಲ ಹೇಗೆ ಅಂದರೆ ತುಂಬ ಚಿಕ್ಕ ಚಿಕ್ಕ ಎಲೆ ಇರುವಂಥ ಕರಿಬೇವನ್ನ ತರುವಂಥದ್ದು. ನನಗೆ ಆ ಥರದ್ದು ಇಷ್ಟ, ಅದಕ್ಕೆ ಆ ಥರದ್ದು ತರುವಂಥದ್ದು. ಆಮೇಲೆ ತೊಳಿಲಿಲ್ಲ, ಏಕೆಂದರೆ ಡೈಲಿ ಮಳೆ ಹುಯ್ತಾ ಇತ್ತಲ್ಲ, ಅದರಿಂದ ಕರಿಬೇವನ್ನ ತೊಳಿದೆ ಹಾಗೆ ನೀಟಾಗಿ ಅದನ್ನ ತೆಗೆದು ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಮಳೆ ಇಲ್ಲ ಅಂದಿದ್ರೆ ಅದರಲ್ಲಿ ಡಸ್ಟೆಲ್ಲ ಇರುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೆ ಅಂದರೆ ತೊಳೆದ್ಬಿಟ್ಟು, ಅಂದರೆ ರಾತ್ರಿಯೇ ತೊಳೆದಿಟ್ಬಿಡ್ತೀನಿ, ಬೆಳಿಗ್ಗೆಗೆ ಅದನ್ನು ಬಿಡಿಸಿಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಆ ಥರ ಮಾಡುವಂಥದ್ದು. ಹಾಗೆ ಪಲ್ಯ ಬೇಯ್ತಾ ಇತ್ತು ಇನ್ನು, ಅದ್ರ ಜೊತೆಗೆ ಇಲ್ಲಿ ಒಂದಷ್ಟು ಇವಾಗ ಕರಿಬೇವು ಕೆಲಸ ಮುಗಿಸ್ದೆ. ಹಾಗೆ ಬಾದಾಮೆಲ್ಲ ಇತ್ತು ನೆನೆಸಿದ್ದೆ, ಅದನ್ನು ಮೋಹನ್ ಮಾಮನಿಗೆ ಸಿಪ್ಪೆ ತೆಗೆದು ತಿನ್ನೋಕ್ಕೆ ಇಷ್ಟಪಡ್ತಾರೆ. ನಾವೆಲ್ಲ ಆಗಾಗ್ಗೆ ಡೈರೆಕ್ಟು ಹಂಗೆ ನೆನೆಸಿರ್ತೀವಿ, ಹಂಗೆ ತೆಗೆದು ಒಂದು ನಾಲ್ಕು ಬಾಯಿಗೆ ಹಾಕ್ಕೊಳ್ಳೋದು ಆ ಥರ. ಅದಕ್ಕೆ ಅವರಿಗೆ ನಾನು ಇಲ್ಲಿ ಸಿಪ್ಪೆ ತೆಗೆದು ಇಡ್ತಾಯಿದ್ದೀನಿ. ಹಾಗೆ ಕೌಶಿನೂ ಕೂಡ ಸ್ನಾನಕ್ಕೆ ಹೋಗಿದ್ದ, ಅವನು ಸ್ನಾನದಿಂದ ಬರೋದ್ರೊಳಗಡೆ ಚಪಾತಿ ಕೂಡ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಎಲ್ಲ ರೆಡಿಯಾಗಿದೆ. ಈಗ ಅಂದರೆ ಚಪಾತಿ ಸಾರಿ ಬೆಂಡೆಕಾಯಿ ಏನಿದೆ ಅದು ಒಂದು ಮುಕ್ಕಾಲು ಭಾಗ ಈರುಳ್ಳಿ ಮತ್ತು ಟೊಮೆಟೊಯಿಂದನೇ ಫ್ರೈ ಆಗಬೇಕು. ಆವಾಗ ಅದೇನಾಗುತ್ತೆ ಅಂದರೆ ಲೋಳೆ ಅಂಶ ಏನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ನಾನು ಸಾಂಬಾರು ಪುಡಿ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯೋದಕ್ಕೆ ಬಿಟ್ಟರೆ ಅದು ಆರಾಮಾಗಿ ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಆ ಥರ ನಾನು ತೆಂಗಿನಕಾಯಿ ಯಾವತ್ತೂ ಯೂಸ್ ಮಾಡಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಅಷ್ಟೇ. ಆ ಥರ ಮಾಡ್ತೀನಿ. ಈಗ ಕೌಶಿ ಸ್ನಾನ ಮುಗಿಸ್ಕೊಂಡು ಬಂದ, ಹಾಗೆ ಇಲ್ಲಿ ನಾನು ಚಪಾತಿ ಕೂಡ ಮಾಡಿಬಿಡೋಣ ಅಂತೇಳಿ ಇಲ್ಲಿ ಹಾಗೆ ಕೌಶಿಗೂ ಮಾಡಿಬಿಟ್ಟು ಹಾಗೆ ಮೋಹನ್ ಮಾಮನ್ಗೂ ಕೂಡ ಮಾಡಿಟ್ಬಿಡೋಣ, ಏಕೆಂದರೆ ಅವರು ಊಟ ತಿಂಡಿ ತಿನ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಇಬ್ರಿಗೂ ಒಟ್ಟಿಗೆ ಮಾಡ್ತಿರುವಂಥದ್ದು. ಇಲ್ಲ ಅಂದರೆ ಮೋಹನ್ ಮಾಮನಿಗೆ 9 ಗಂಟೆ ಮೇಲೆ ಹಾಕ್ಕೊಡುವಂಥದ್ದು, ಅಂದರೆ ಅಲ್ಲೇ ಬಿಸಿ ಬಿಸಿಯಾಗಿ ಹಾಕ್ಕೊಡ್ತಾ ಇರ್ತೀನಿ. ಇವಾಗ ನಾನು ಪೋಸ್ಟ್ ಆಫೀಸ್ಗೆ ಹೋಗಬೇಕು ಅಂತೇಳಿ ಇಬ್ರಿಗೂ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಕೌಶಿಗೆ ಅವತ್ತು ಟೆಸ್ಟ್ ಇತ್ತು, ಆದರೆ ಅವನು ನನಗೆ ರಾತ್ರಿ ಹೇಳಿದ ಏನಂದರೆ, ನನಗೆ ಟೆಸ್ಟ್ ಇದೆ, ಹಾಫ್ ಡೇಗೆ ಬರ್ತೀನಿ ಅಂತ. ಹಾಫ್ ಡೇ ಅಂದರೆ ನಾನು ಅಂದ್ಕೊಂಡೆ 1 ಗಂಟೆ 2 ಗಂಟೆಗೆ ಬರ್ತಾನೆ ಅಂತ. ಅವನು ಇಲ್ಲ, 11 ಗಂಟೆಗೆಲ್ಲ ಬರ್ತೀನಿ ನಾನು ಅಂತ ಹೇಳ್ದ. ಹೌದಾ, ಅದು ಮರ್ತೋಗ್ಬಿಟ್ಟಿದೆ. ಆಮೇಲೆ ಮತ್ತೆ ನಾನು ಅವನಿಗೆ ತಿನ್ನೋದಕ್ಕೂ ಚಪಾತಿ ಒತ್ತಿ ಬಾಕ್ಸಿಗೂ ಒಂದು 3 ಚಪಾತಿನ ಹಾಕಿ ಪಲ್ಯ ಎಲ್ಲ ಹಾಕಿಟ್ರೆ ಆಮೇಲೆ ಹೇಳ್ತಿದ್ದೆ, ನಮ್ಮ ಇವತ್ತು ನಾನು ಹೇಳಿದ್ನಲ್ಲ ರಾತ್ರಿನೇ ಅಂತ. ಆಮೇಲೆ ನನಗೆ ಮರ್ತೋಗ್ಬಿಟ್ಟಿದೆ ಅಂದ್ಬಿಟ್ಟು ಆಮೇಲೆ ಅದೇ ಚಪಾತಿನ ಮೋಹನ್ ಮಮ್ಮ ನಾನು ಇದನ್ನೇ ತಿನ್ಕೋತೀನಿ ಬಿಡು, ಮತ್ತೇನು ಒತ್ತಕ್ಕೆ ಹೋಗಬೇಡ ಚಪಾತಿನ ಅಂತೇಳಿದ್ರು. ಸರಿ ಹಾಗೆ ಮಾಡಿ ಅಂತೇಳ್ಬಿಟ್ಟು ಅದನ್ನೆಲ್ಲ ಹಾಗೆ ಮೋಹನ್ ಮಮ್ಮನಿಗೆ ಆ ಬಾಕ್ಸಲ್ಲಿ ಹಾಕ್ಬಿಟ್ಟಿದ್ದೆ. ಬಾಕ್ಸಲ್ಲಿ ಹಾಕಿ ಫುಲ್ಲು ಕ್ಲೋಸು ಮಾಡಿ ಇಟ್ಬಿಟ್ಟಿದ್ದೆ. ಆಮೇಲೆ ಹೇಳ್ತಾ ಇದ್ದಾನೆ, ಆಮೇಲೆ ನನಗೆ ಸರಿ ಆಯಿತು ಅಂದ್ಬಿಟ್ಟು ಅವರು ಅದು ನಾನು ಇದನ್ನು ತಿನ್ಕೊಂಡು ಹೊರಡ್ತೀನಿ, ನೀನು ಪೋಸ್ಟ್ ಆಫೀಸ್ಗೆ ಹೋಗಿ ಬರೋಗು ಅಂತ ಹೇಳಿದ್ರು. ಆಮೇಲೆ ರಾತ್ರಿ ಆಂಟಿಗೆ ಫೋನ್ ಮಾಡಿದಾಗ ಮುಂದೆ ಮನೆ ಆಂಟಿ, ಈ ಥರ ಹೋಗ್ಬೇಕು ಆಂಟಿ ನಾನು ನಾಳೆ ಪೋಸ್ಟ್ ಆಫೀಸಿಗೆ ಅಂತ ಹೇಳಿದೆ. ಆವಾಗ ಅವರು ನಾನು ಕೂಡ ಬರ್ತೀನಿ, ನನಗೂ ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಅಂದರೆ ಈ ಟೈಮಿಂಗ್ಸಿಗೆ ಹೋಗ್ತೀನಿ, 9 8:45 ಆ ಥರ ಹೋಗ್ತೀನಿ, ಆ ಥರ ನೀವು ಬನ್ನಿ ಅಂತಂದೆ. ಸರಿ ಆಯಿತು, ಒಂದು ಫೋನ್ ಮಾಡು ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನು ಆಂಟಿಗೆ ಫೋನ್ ಮಾಡಿದೆ, ಈ ಥರ ಅಂದರೆ 8:30ಗೆ ಫೋನ್ ಮಾಡಿದೆ, ಇನ್ನೊಂದು 10 ನಿಮಿಷ ಆಂಟಿ ಬರ್ತೀನಿ ರೆಡಿಯಾಗಿ ಅಂತೇಳಿ. ಆಮೇಲೆ ಆಂಟಿ ಹ್ಞೂ ಸರಿ ಬಾ ನಾನು ರೆಡಿ ಇದ್ದೀನಿ ಅಂತೇಳಿ. ಆಮೇಲೆ ನಾನು ಮತ್ತು ಆಂಟಿ ಇಬ್ಬರು ಕೂಡ ಒಟ್ಟಿಗೆ ಪೋಸ್ಟ್ ಆಫೀಸ್, ಆಂಟಿ ಮತ್ತು ನಾನಿಬ್ಬರು ಪೋಸ್ಟ್ ಆಫೀಸಿಗೆ ಬಂದಿದ್ದೀವಿ. ಇವಾಗ ನಾನು PPFಗೆ ಮತ್ತು SB ಅಕೌಂಟ್ಗೆ ಎರಡಕ್ಕೂ ದುಡ್ಡು ಹಾಕ್ಬಿಟ್ಟು ಹಾಗೆ ಹೊರ್ಗಡೆ ವೀಡಿಯೋ ಮಾಡ್ತಾಯಿದ್ದೆ. ಆಂಟಿದು ಬೇರೆ ಕೆಲಸ ಇತ್ತು ಪೋಸ್ಟ್ ಆಫೀಸಲ್ಲಿ. ನಾವು ಬೇಗನೆ ಪೋಸ್ಟ್ ಆಫೀಸಿಗೆ ಬಂದ್ವಿ, ಅಂದರೆ ಬೇಗ ಎಲ್ಲ ಕರೆಕ್ಟಾಗಿ ಬಂದಿದ್ವಿ. ಆಮೇಲೆ ಬೇಗನೂ ಕೂಡ ಕೆಲಸ ಮುಗೀತು, ಒಂದು 10 ನಿಮಿಷದೊಳಗಡೆ ಕೆಲಸ ಕಂಪ್ಲೀಟ್ ಆಯಿತು ನಮ್ಮದು.
ನಮ್ಮಮ್ಮ ಹೇಳ್ಕೈತಿ 8 ಗಂಟೆ.
9 ಗಂಟೆ ಒಳಗಡೆ ಹೋದರೆ ನೋಡಿ ಎಷ್ಟು ಬೇಗ ಕೆಲಸ ಆಗುತ್ತೆ. ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಬಂದ್ವಿ. ಆಮೇಲೆ ಯಾರೋ ಮೋದಿ ಸ್ಕೀಮು ಮೋದಿ ಸ್ಕೀಮು ಅದು ಎಲ್ಲಿ ಅದು ಮೋದಿ ಸ್ಕೀಮ್ ಆಗಿರುವಂಥದ್ದು ಹೇಳಿರುವಂಥದ್ದು,
ಅದೇನು
ಅದು ಯಾರೋ ಒಬ್ಬ ಲೇಡಿ ಬಂದ್ಬಿಟ್ಟು ನಮ್ಮನ್ನ ಕೇಳ್ತಾ ಇದ್ಲು.
ಯಾವ ಸ್ಕೀಮು ಇಲ್ಲ, ಎಲ್ಲ ಜನ ಬಿದ್ದು ಒದ್ದಾಡ್ತಾವ ಈಗ.
ನಾನಂದೆ ಅದು ಸುಮ್ಮನೆ ಜನಗಳನ್ನ ಸೆಳೆಯೋದಕ್ಕೆ ಆ ಥರ ಏನಾದರೂ ಹೇಳಿರ್ಬೋದು ಏನೋ ಗೊತ್ತಿಲ್ಲ, ನಮಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ನಾವು ನ್ಯೂಸ್ ನೋಡಿದಾಗಲೇ ಅದು ಗೊತ್ತಾಗಿದ್ದು ಅಂತ ಹೇಳ್ದೆ.
ಇಲ್ಲಿ ಗೋಲ್ಡ್ ಕೇಸ್ ವಾಚಿತ್ತಲ್ಲ.
ಎತ್ತಿಟ್ಟಿದ್ದೀನಿ
ಹಾಂ.
ಅಂತ ಹೇಳ್ದೆ. ಅದಕ್ಕೆ ಹೌದಾ, ಎಲ್ಲ ತುಂಬ ಜನ ನಿಂತಿದ್ರಲ್ಲ ನೀವು, ಅದಕ್ಕೆ ಕೇಳಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲ, ನಮ್ಮದೇನೋ ಕೆಲಸ ಇತ್ತು ಅದನ್ನು ಮಾಡಿಸ್ತಾ ಇದ್ವಿ ಅಂತ ಹೇಳ್ದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಒಂದು 5 ನಿಮಿಷ ಮಾತಾಡ್ಕೊಂಡು ನಿಂತಿದ್ದು ಹೋದರು. ಹಾಗೆ ನಾನು ಹೊರ್ಟೋಗಿರ್ತೀರ ಅಂದ್ಕೊಂಡು ಬಂದ್ವಿ.
ಸರಿ, ಕಸ ಎತ್ಕೊ, ಆ ಹೂವಿಂದು ಎತ್ಕೊ.
ಆಯಿತು, ಕೊಡ್ತೀನಿ.
ಹೂವಿಂದು ಎತ್ಕೊಂಡು ಹೋಗ್ತಾ ಇದ್ದೆ ನಾನು.
ನೀವು ಗಾಡಿ ಹೊರಗಡೆ ನಿಲ್ಸಿರ್ಲಿಲ್ವಲ್ಲ, ನಾನು ಹೊರ್ಟೋಗಿದ್ದೀರ ಅಂದ್ಬಿಟ್ಟು ಆಂಟಿನ ಬನ್ನಿ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗುರಿ, ಹೇಗಿದ್ರು ಚಪಾತಿ ಹಿಟ್ಟಿತ್ತು ಮತ್ತು ಪಲ್ಯ ಎಲ್ಲ ಇತ್ತಲ್ಲ, ಅದಕ್ಕೆ ಕರಿತಾ ಇದ್ದೆ. ಆಮೇಲೆ ನೋಡ್ತೀನಿ ಗೇಟ್ ಲಾಕೇ ಮಾಡಿಲ್ಲ. ಯಾಕೆ ಲಾಕ್ ಮಾಡಿಲ್ವಲ್ಲ, ಲಾಕ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ನಲ್ಲ ಅಂತ. ಆಮೇಲೆ ಬಗ್ ನೋಡಿದ್ರೆ ಗಾಡಿ ಅಲ್ಲೇ ಇದೆ. ಕೆಳಗಡೆ ಹೋಗಿರಿ, ನಾನು ಬರ್ತೀನಿ. ಬೆಂಡೆಕಾಯಿ ಪಲ್ಯ, 2 ಚಪಾತಿ, ಎರಡೇ ಸಾಕು. ಒಂದೊಂದು ಸರಿ ಒಂದೇ ಚಪಾತಿ ತಿನ್ನೋದು ನಾನು, 2 ಚಪಾತಿ. ಹಾಗೆ ಇದು ಬಂದು ತೊಗರಿಕಾಳು ಸಾಂಬಾರು. ಇದಿಷ್ಟು ಕೂಡ ತಿಂತಾ ಇದ್ದೀನಿ. ಇವಾಗ ಟೈಮ್ ಬಂದು 10 o'clock ಆಗಿದೆ. ಇವಾಗ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮು 10:30 ಆಗ್ತಾಯಿದೆ. ಹಾಗೆ ಕೌಶಿಗೆ ಬೆಳಿಗ್ಗೆ ಚಪಾತಿ ಎಲ್ಲ ಹಾಕ್ಕೊಟ್ಟಿದ್ದೆ. ಅಂದರೆ ಅವನಿಗೆ 11 ಗಂಟೆಗೆ ಬಿಡ್ತಾರಂತೆ, ಅಂದರೆ ಟೆಸ್ಟ್ ನಡೀತಾ ಇದೆ, ಅದು 11 ಗಂಟೆಗೆ ಬಿಟ್ಬಿಡ್ತಾರೆ. ಅದಕ್ಕೆ ನಾನು ಬೇಗ ಬರ್ತೀನಿ ಅಂತ ಹೇಳ್ದೆ. ಆದರೆ ನನಗೆ ಅದು ನೆನಪಿಲ್ಲ. ನಾರ್ಮಲಾಗಿ ಡೈಲಿಗೆ ಬಾಕ್ಸಿಗೆಲ್ಲ ಚಪಾತಿ ಎಲ್ಲ ಹಾಕಿ ಇಡ್ತೀನಿ, ಅದೇ ಥರನೇ ಹಾಕಿದೆ. ಆಮೇಲೆ ಹೇಳ್ದ ಈ ಥರ ಅಂತ. ಆಮೇಲೆ ಅದನ್ನು ಮೋಹನ್ ಮಾಮ ತಿನ್ಕೊಂಡು ಹೊರಟರು. ಹಾಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೀನಿ. ಹಾಗೆ ತೋರಿಸ್ತೀನಿ. ಇಲ್ಲಿ ವಾಷಿಂಗ್ ಮಿಷಿನ್ ಹತ್ರ ಈ ಥರದ್ದು ಒಂದು ಬೌಲ್ ಇಟ್ಟಿದ್ದೀನಿ. ಇಲ್ಲಾಂದ್ರೆ ಯಾವಾಗಲೂ ಬಟ್ಟೆ ಇಡ್ತೀನಿ ಈ ಪ್ಲೇಸಲ್ಲಿ. ಏನಕ್ಕೆ ಅಂದರೆ ಅಲ್ಲಿ ನೀರು ತೊಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪ್ಲೇಸ್ ಏನಿದೆ ಇದನ್ನು ಅವಾಗವಾಗ ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ತಾ ಇರ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಬ್ಲ್ಯಾಕ್ ಕಲರ್ ಆಗಿದೆ. ಅಂದರೆ ಉಪ್ಪಿನ ನೀರು ಈ ಥರ ಆಗುತ್ತೆ, ಕಟ್ಕೊಳ್ಳುತ್ತೆ. ಆವಾಗ ಇದನ್ನು ತೆಗೆದು ಕ್ಲೀನ್ ಮಾಡಿ ಮತ್ತೆ ಜೋಡಿಸ್ತೀನಿ ನೋಡಿ. ಅಂಥ ಟೈಮಲ್ಲಿ ನೀರು ಏನಾಗಲ್ಲ, ಆನ್ ಮಾಡಿದಾಗ ಮಾತ್ರ ಮಿಷಿನಿಗೆ ಬಟ್ಟೆ ಹಾಕ್ತೀನಿ ನೋಡಿ, ಅಂಥ ಟೈಮಲ್ಲಿ ತೊಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಒಂದು ಅರ್ಜೆಂಟಿಗೆ ನಾನು ಪೋಸ್ಟ್ ಆಫೀಸ್ಗೆ ಹೋಗ್ತಿದ್ನಲ್ಲ, ಅರ್ಜೆಂಟಿಗೆ ಏನು ಇಡಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಈ ಥರದ್ದು ಒಂದು ದೊಡ್ಡ ಬೌಲ್ ಇಟ್ಟಿದ್ದೀನಿ ನೋಡಿ. ಇಷ್ಟೇ ಇಷ್ಟು ನೀರು ಬಿದ್ದಿರೋದು. ಅದು ಮಿಷಿನು ಓಡ್ತಾ ಇದೆಯಲ್ಲ, ತೊಡ್ತಾನೆ ಇರುತ್ತೆ. ಹಾಗೆ ಅದೊಂದೇ ಅಲ್ಲ ನೀರು ತೊಟ್ಟುವಂಥ ಪ್ಲೇಸು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಈ ಪ್ಲೇಸಲ್ಲೂ ಅಷ್ಟೇ ನೀರು ತೊಡ್ತಾ ಇರುತ್ತೆ. ಮತ್ತು ಯಾಕೆ ಅಂದರೆ ಗೊತ್ತಿಲ್ಲ ಯಾಕೆ ಅಂತ. ಮತ್ತು ಈ ಪ್ಲೇಸ್ ನೋಡಿದ್ದೀರಾ, ಇಲ್ಲೂ ಅಷ್ಟೇ ನೋಡಿ, ನೋಡಿ ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ಇಲ್ಲಿ ಕಾಣಿಸುತ್ತಾ? ಅಲ್ಲೂ ಕೂಡ ತೊಡ್ತಾ ಇರುತ್ತೆ, ಎಲ್ಲ ಕಡೆ ನೀರು ತೊಡ್ತಾ ಇರುತ್ತೆ. ಏನಂದರೆ ಅದು ತೊಡ್ತಾನೆ ಇದ್ದರೆ ಏನಾದರೂ ರೆಡಿ ಎಲ್ಲ ಮಾಡಿಸ್ಬೋದು, ಅಂದರೆ ರಿಪೇರಿ ಮಾಡಿಸ್ಬೋದು. ಅದು ಸ್ವಲ್ಪ ದಿನ ತೊಟ್ಟುತ್ತೆ, ಮತ್ತು ಇನ್ನೇನೋ ತೊಡ್ತಿದ್ಯಲ್ಲ ಅನ್ನೋದು ಕರ್ಕೊಬಂದು ರಿಪೇರಿ ಮಾಡ್ಸೋಣ ತೋರ್ಸೋಣ ಅನ್ನೋ ಟೈಮಲ್ಲಿ ತೊಟ್ಟೋದೇ ಇಲ್ಲ, ಆ ಥರ ಆಗುತ್ತೆ.
ಇಲ್ಲಿ ನಿಂತರೆ ಕಿಚನಲ್ಲಿ ಸ್ಟಾರ್ಟ್ ಆಗುತ್ತೆ, ಕಿಚನಲ್ಲಿ ನಿಂತರೆ ಬಚ್ಚಲು ಮನೇಲಿ ಸ್ಟಾರ್ಟ್ ಆಗುತ್ತೆ. ಆ ಥರ ಎಲ್ಲ ಕಡೆ ಒಂದಾದ್ಮೇಲೆ ಒಂದು, ಒಂದು ಕಡೆ ಸ್ಟಾಪ್ ಆದರೆ ಇನ್ನೊಂದು ಕಡೆ ಆನ್ ಆಗಿರುತ್ತೆ, ಅಂದರೆ ತೊಟ್ಟೋದು ಆ ಥರ ಆಗ್ತಾ ಇರುತ್ತೆ. ಏನು ಅಂತ ಗೊತ್ತಿರಲ್ಲ. ಇಲ್ಲಿ ನೀರಿಗಾನ ಅಥವಾ ಎಲ್ಲರ ಮನೇಲೂ ಇದೇ ಥರನಾ ಗೊತ್ತಿಲ್ಲ, ನಮ್ಮ ಮನೇಲಿ ಮಾತ್ರ ಈ ಥರನ. ಇವತ್ತು ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಯಿತು, ಹನಿಯೆಲ್ಲ ಇಡ್ತಾ ಇತ್ತು. ನಾನು ಅಂದ್ಕೊಂಡೆ ಓ ಇವತ್ತು ಅಂದರೆ ನಾನು ಎದ್ದಾಗ ಸಣ್ಣ ಸಣ್ಣ ಹನಿ ಬರ್ತಾಯಿತ್ತು. ಒಂದು 6:30 ಆ ಟೈಮಿಗೆ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಓ ಇವತ್ತು ನಿನ್ನೆ ಥರನೇ ಜೋರು ಮಳೆ ಆಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದರೆ ಒಂದು ಕಾಲು ಗಂಟೆ 20 ನಿಮಿಷ ಜೋರು ಮಳೆ ಬೀಳ್ತು. ಆಮೇಲೆ ನಿಲ್ತು ಮಳೆ. ನಿಂತ್ಬಿಟ್ಟು ಇವಾಗ ಸ್ವಲ್ಪ ಬಿಸಿಲು ಇದೆ, ಅದೇ ಬರುತ್ತೆ ಹೋಗುತ್ತೆ ಆ ಥರನೇ ಇದೆ. ಅದಕ್ಕೆ ಮಿಷಿನ್ ಬಟ್ಟೆ ಎಲ್ಲ ಹಾಕಿದ್ದೀನಿ. ಹೊರಗಡೆ ಹಾಕಲ್ಲ ಇವತ್ತು, ಒಳಗಡೆನೇ ಹಾಕ್ತೀನಿ, ಅಲ್ಲಿ ಡ್ರೈ ಆಗಲಿ. ಮತ್ತು ನಾಳೆ ಟೆರೆಸ್ ಮೇಲೆ ತೊಗೊಂಡೋಗಿ ಬಟ್ಟೆ, ಅಂದರೆ ಬಿಸಿಲಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಒಳಗಡೆನೇ ಒಣಗಲಿ ಅಂತ. ಇನ್ನೆರಡು ದಿನ ಬಟ್ಟೆ ಒಗೆಯೋ ಇದಿಲ್ಲ ನನಗೆ, ಬಟ್ಟೆಗಳಿಲ್ಲ. ಹಾಗೆ ಈ ವೆದರಿಗೆ ಬಟ್ಟೆಗಳೆಲ್ಲ ಒಂಥರ ಸ್ಮೆಲ್ ಬರುತ್ತೆ ನೋಡಿ, ಅದಕ್ಕೆ ಕಂಫರ್ಟ್ನ ಯೂಸ್ ಮಾಡಿದ್ದೀನಿ. ಇಲ್ಲಾಂದರೆ ಬೇರೆ ಟೈಮಲ್ಲೆಲ್ಲ ಕಂಫರ್ಟೆಲ್ಲ ಯೂಸೇ ಮಾಡಲ್ಲ. ಆರಾಮಾಗಿ ಅದೇ ಥರನೇ ಮಾಮೂಲಿ ಇದು ಹಾಕೋದು, ಒಗೆಯೋದು, ತೊಗೊಂಡೋಗಿ ಹಾಕೋದಷ್ಟೇ. ಕಂಫರ್ಟು ಯಾವ್ದಾದ್ರು ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು ಆ ಥರ ಮಾತ್ರ ಯೂಸ್ ಮಾಡ್ತೀನಿ. ಈಗ ಸ್ಮೆಲ್ ಬರುತ್ತೆ ಬಟ್ಟೆ ಅಂತೇಳಿ ಕಂಫರ್ಟ್ನ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಓಕೆ, ಆಮೇಲೆ ಇವಾಗ ಕಿಚನ್ ಹೆಂಗಿದೆ ಅಂದರೆ ಒಂದು ನಿಮಿಷ ಇರಿ ತೋರಿಸ್ತೀನಿ. ಬೆಳಿಗ್ಗೆ ಎಲ್ಲ ಆಗಾಗೆ ಬಿಟ್ಟೋಗಿದ್ದೆ, ಇವಾಗ ಬಂದು ತಿಂಡಿ ತಿಂದ್ಬಿಟ್ಟು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹಾಗೆ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನೋಡಿ. ಎಲ್ಲ ನೋಡಿ, ಚಪಾತಿ ಒತ್ತಿರುವಂಥದ್ದು, ಹಿಟ್ಟು, ಲಟ್ಟಣಿಗೆ ಎಲ್ಲ ಇದೇ ಥರ ಇದೆ. ಇವಾಗ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ತೀನಿ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಕರೆಂಟು 1:45 ಹೋಗಿರೋದು, ಸಾರಿ 2:45 ಹೋಗಿರೋದು, ಬಂದೇ ಇಲ್ಲ. ನಾನು ಕೂದಲಿಗೆಲ್ಲ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ರಸ ಎಲ್ಲ ಹಚ್ಕೊಂಡು ಕೂತಿದ್ದೀನಿ. ಹಾಗೆ ಮುಖಕ್ಕೆ ಅವತ್ತು ಕ್ಯಾರೆಟ್ದು ಆಯಿಲೆಲ್ಲ ಮಾಡಿಟ್ಕೊಂಡಿದ್ನಲ್ಲ, ಕರೆಂಟು ಇಲ್ಲ, ಅದಕ್ಕೆ ಅದನ್ನಾದರೂ ಹಚ್ಕೊಂಡು ಮಸಾಜ್ ಮಾಡೋಣ ಅಂತೇಳಿ ಮಸಾಜ್ ಮಾಡ್ತಾಯಿದ್ದೀನಿ ಅಷ್ಟೇ. ಕರೆಂಟು ಬಂದಿಲ್ಲ, ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಕರೆಂಟ್ನ ತುಂಬ ತೆಗಿತಿದ್ದಾರೆ. ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಏನಾದರೂ ಒಂದು ಟೈಮಿಂಗ್ಸ್ ಇರಬೇಕು ಕರೆಂಟ್ ಹೋಗೋದಕ್ಕೆ. ಈ ಟೈಮಿಂಗ್ ಹೋಗುತ್ತೆ ಅಂದರೆ ನಮಗೆ ಆ ಟೈಮಿಂಗ್ಸ್ ಒಳಗಡೆ ಏನಾದರೂ ಕೆಲಸಗಳಿದ್ರೆ ಮಾಡ್ಕೊಬಿಡ್ಬೋದು. ಇವಾಗ ಏನಾದರೂ ಅಡುಗೆ ಇದ್ದಿರ್ಬೋದು, ಏನಾದರೂ ಅಷ್ಟೇ ಟೈಮಿಂಗ್ಸ್ ಇದ್ದರೆ, ಓ ಈ ಟೈಮಿಂಗಲ್ಲಿ ಹೋಗುತ್ತೆ ತಡೆ, ಅದು ರುಬ್ಕೋಬೇಕು ಇದು ರುಬ್ಕೋಬೇಕು, ಅಥವಾ ಸ್ನಾನ ಮುಗಿಸ್ಕೊಬಿಡ್ಬೇಕು, ಕರೆಂಟ್ ಹೋಗ್ಬಿಡುತ್ತೆ, ಆ ಥರ ಅನಿಸುತ್ತೆ. ಇವರು ಯಾವ ಟೈಮಿಂಗ್ಸಲ್ಲಿ ಕರೆಂಟ್ನ ತೆಗಿತಾರೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಕರೆಂಟ್ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ. ಸುಮಾರು ದಿನಗಳಿಂದ, ಸುಮಾರು ನನಗೆ ಗೊತ್ತಾಗಿರೋ ಥರ ಗೊತ್ತಾಗಿರೋದು ಸುಮಾರು ಒಂದು 4-5 ದಿನದಿಂದ ಈ ಥರ ಆಗ್ತಾನೆ ಇದೆ. ಹೋದರೆ ಇನ್ನು 3 ಅವರ್ 4 ಅವರ್ ಬರಲ್ಲ, ಒಂದೊಂದ್ಸರಿ ಹೋಗುತ್ತೆ ಬಂದುಬಿಡುತ್ತೆ, ಆ ಥರ ಎಲ್ಲ ಆಗುತ್ತೆ. ಅಂದರೆ ಒಂದು ಅರ್ಧ ಗಂಟೆ ಒಳಗಡೆ ಬರುತ್ತೆ. ಇವಾಗ ಆ ಥರ ಎಲ್ಲ 3 ಅವರ್ ಆದರೂ ಬರಲ್ಲ, ಆ ಥರ ಆಗಿದೆ. ಇವಾಗ 2:45 ಹೋಗಿರೋದು ಇವಾಗ 1 ಅವರ್ ಆಗಿದೆ. 2:45 ಅಂದರೆ ಇವಾಗ 3:45, ಇನ್ನೂ ಕೂಡ ಬಂದಿಲ್ಲ. ಇಲ್ಲಿ ಯಾವಾಗಲೂ ಕರೆಂಟ್ ತೆಗಿಯಲ್ಲ, ಯಾಕೆಂದರೆ ಇದು ಬಂದು ಇಂಡಸ್ಟ್ರಿಯಲ್ ಏರಿಯಾ, ಅದಕ್ಕೆ ಯಾವಾಗಲೂ ಕರೆಂಟೆಲ್ಲ ಹೋಗಲ್ಲ. ಕಡಿಮೆ ಕರೆಂಟೆಲ್ಲ ಹೋಗುವಂಥದ್ದಂದರೆ ತುಂಬಾ ಕಡಿಮೆ. ಆದರೆ ಏನೋ ಗೊತ್ತಿಲ್ಲ, ಈಗ 4-5 ಡೇಸಿಂದ ಆ ಥರ ಪದೇ ಪದೇ ತೆಗಿತಾ ಇರ್ತಾರೆ. ಏನಾಗಿದೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಕ್ಯಾರೆಟ್ ಆಯಿಲ್ ಇತ್ತಲ್ಲ ಅವತ್ತು ಹಚ್ಕೊಂಡಿದ್ದು, ಅದಾದಮೇಲೆ ಮತ್ತೆ ಕ್ಯಾರೆಟ್ ಆಯಿಲ್ನ ಹಚ್ಚೇ ಇಲ್ಲ. ಅದಕ್ಕೆ ಅದಾದರೂ ಕೂಡ ಹಚ್ಕೊಂಡು ಮಸಾಜ್ ಮಾಡೋಣ ಅಂತೇಳಿ ನೋಡಿ ಮಸಾಜ್ ಮಾಡ್ತಾ ಇದ್ದೀನಿ. ಕರೆಂಟ್ ಬಂದರೆ ಇವಾಗ ಸ್ನಾನಕ್ಕೆ ಹೋಗ್ಬೇಕಷ್ಟೇ. ಓಕೆ, ಬಿಸಿಲಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ಒಂದೊಂದು ಸರಿ ಹಿಂಗೆ ಅಂದರೆ ಕಣ್ಣೇ ಕಾಣಿಸಲ್ಲ, ಆ ಥರ ಆಗ್ತಾ ಇರುತ್ತೆ, ಅಷ್ಟು ಬೆಳಕು ಬರ್ತಾ ಇರುತ್ತೆ. ಯಾಕೆಂದರೆ ನೋಡಿ ಕಾಣಿಸ್ತಾ ಇದೆಯಾ ಮನೆ ಒಳಗಡೆ ಎಷ್ಟು ಬಿಸಿಲು ಬಂದಿದೆ. ಆ ಥರ ಬಿಸಿಲು ಬಂದಾಗ ಒಂಥರ ಕಣ್ಣು ಒಂಥರ ಅನಿಸುತ್ತೆ, ಒಂಥರ ಹಿಂಗೆ ಬಿಟ್ಟರೆ ಅಯ್ಯೋ ಏನಪ್ಪ ಇಷ್ಟು ಬೆಳಕು ಬರ್ತಿದೆಯಲ್ಲ ಅಂತ. ಒಂದೊಂದ್ಸರಿ ಫುಲ್ಲು ಮೋಡ ಮುಚ್ಕೊಬಿಡುತ್ತೆ, ಆ ಥರ ಚೆನ್ನಾಗಿ ಬರ್ತಾಯಿದೆ ಒಟ್ಟಲ್ಲಿ. ಮಳೆ ಹುಯ್ಲಿ, ರಾತ್ರಿ ಎಲ್ಲ ಮಳೆ ಹುಯ್ಲಿ, ಬೆಳಿಗ್ಗೆಯಿಂದ ಸಂಜೆ ತನಕ ಬಿಸಿಲು ಬರಬೇಕು. ಮಲ್ಕೊಂಡ್ಮೇಲೆ ಮಳೆ ಸ್ಟಾರ್ಟ್ ಆಗಲಿ, ಮತ್ತು ಬೆಳಿಗ್ಗೆ ಏಳೋದ್ರೊಳಗಡೆ ಮಳೆ ನಿಂತೋಗಿರಬೇಕು, ಮತ್ತು ಬಿಸಿಲು ಬರಬೇಕು. ಆ ಥರ ಆದರೆ ಒಂಥರ ಚೆನ್ನಾಗಿರುತ್ತೆ, ಏನೂ ಅನಿಸಲ್ಲ. ಒಂದು ಸ್ವಲ್ಪ ದಿನ ಅದೇ ರೀತಿ ಮಳೆ ಹುಯ್ತಾಯಿತ್ತು, ರಾತ್ರಿ ಎಲ್ಲ ಮಳೆ ಹುಯ್ಯೋದು, ಬೆಳಿಗ್ಗೆಗೆ ಫುಲ್ಲು ಈ ಥರ ಫುಲ್ಲು ಬಿಸಿಲಿರೋದು. ಆ ಥರ ಅನ್ಸಿದ್ರೆ, ಆ ಥರ ಊದ್ರೆ ಏನೂ ಅನಿಸಲ್ಲ, ಚೆನ್ನಾಗಿರುತ್ತೆ. ಯಾರಿಗೂ ಏನು ತೊಂದರೆ ಇರಲ್ಲ, ಪ್ರಾಬ್ಲಮ್ ಇರಲ್ಲ. ಇದಾಗಲ್ಲ, ರಾತ್ರಿನೂ ಹುಯ್ಯುತ್ತೆ ಬೆಳಿಗ್ಗೆನೂ ಹುಯ್ಯುತ್ತೆ. ಆ ಥರ ಆದರೆ ಸ್ವಲ್ಪ ಎಲ್ಲರಿಗೂ ಕಷ್ಟನೇ, ಎಲ್ಲರಿಗೂ ತೊಂದರೆನೇ. ಓಕೆ, ಹಾಂ, ಕರೆಂಟ್ ಬಂತು ನೋಡಿ, ನೋಡಿ ಕರೆಂಟ್ ಬಂತು. ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಕರೆಂಟ್ ಬಂತು. ಕಾಣಿಸ್ತಿದೆಯಾ ಅಲ್ಲಿ? ಈ DP ಇದೆಯಲ್ಲ ಇಲ್ಲಿ ಕಾಣಿಸ್ತಿದ್ಯಾ? ಇದು ಹೋಗ್ಬಿಟ್ಟಿದೆ, ಅದು ಚೆನ್ನಾಗಿದೆ. ಕರೆಂಟ್ ಬಂತು. ಗೀಝರ್ ಆನಲ್ಲಿದೆ. ಇವಾಗ ಹೋಗಿ ಕೌಶಿಕ್ ಫೋನ್ ಮಾಡ್ತೀನಿ, ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಓಕೆ, ಬಾಯ್. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅವನಿಗೊಂದು ಇದು ಕೊಡು. ಟವಲ್. ಇಷ್ಟೊಂದು ಟವಲ್ ಇದೆ, ಒಂದು ಟವಲ್
ಅರ್ಧ ಕೆಜಿ ಎಷ್ಟೇ ಬರುತ್ತೆ ಅದು? ಕಾಲ್ ಕೆಜಿನ ಲಿವರು?
ಇನ್ನು ಲೂಲು ಮಾಲ್, ಲೂಲು ಮಾಲ.
ಅರ್ಧ ಕೆಜಿ ತಾನೇ ಲಿವರ್? ಅದೇ ರೋಜಿಗೆ ಅಂತ ಅನ್ನೋದಲ್ಲ.
ಹಾಂ.
ಅರ್ಧ ಏನೋ ಇತ್ತು, 71 ರೂಪಾಯಿ ಅಷ್ಟೇ ಬರೀ ಲಿವರ್. ಅರ್ಧಕ್ಕರ್ಧ ಐಟಮ್ ಮಾತ್ರ ಕಮ್ಮಿ ಇರುತ್ತೆ, ನಿಮಗೆ ನಾರ್ಮಲ್ ರೇಟ್.
ಮತ್ತೆ ನಾವು ಸ್ನಾನಕ್ಕೆ ಹೋಗ್ಬೇಕು. ಆವಾಗಲೇ ಸ್ನಾನಕ್ಕೆ ಹೋಗೋಣ ಅಂದ್ಕೊಂಡು ಹೊರಟೆ. ಒಂದ್ಸರಿ ಫೋನ್ ಮಾಡಿಬಿಡೋಣ.
ಇದು ಬಿಡಿಸ್ಬೇಕೀಗ.
ಏನದು ಮಹಾ ಗನಂದಾರಿ ಕೆಲಸ.
ಗನಂದಾರಿ ಎಲ್ಲ ಒಳ್ಳೆ ಕೆಲಸ.
ಅದು ತೆಗೆದು ಎರಡಿದೆ, ಬೆಡ್ಶೀಟ್ ಎತ್ತದ.
ಚಿಕ್ಕವಾಗ ಎರಡು ನೋಡಿ ಇಲ್ಲಿ. ಮೊದಲು ಒಂದು ಇಷ್ಟಪ್ಪ ಇತ್ತು, ಈಗ ಎರಡು ಸೇರ್ಕೊಂಡು ಇಷ್ಟಪ್ಪ ಅವೆ. ಯಾರಾದ್ರೂ ಇದನ್ನ ಎರಡು ಅಂದ್ರೆ ನಕ್ಬಿಡ್ತಾರೆ.
ತಗೋ ತಗೋ, ಅಲ್ಲೇ ಟವಲ್ ಇಲ್ಲೇ. ಏನ್ಲ ಹೆಂಗೆಂಗೋ ಕಾಣಿಸ್ತಿದೆ. ಬಲ ಇಲ್ಲಿ ಮುಂದಕ್ಕೆ ಬಾ ಇಲ್ಲಿ. ಹೆಂಗೆಂಗೋ ಕಾಣಿಸ್ತಿದ್ಯಾ?
ಕೂದೋಗ್ಬಿಟ್ಟ ಅದಕ್ಕೆ.
ಆ?
ಕೂದಲು ಬಿಟ್ಬಿಟ್ಟ ಅದಕ್ಕೆ.
ಇಲ್ಲ, ಸಣ್ಣ ಕಾಣಿಸ್ತಿದ್ಯಾ ಅಲ್ವಾ? ಸಣ್ಣಾಗಿದ್ಯಲ್ವಾ? ಅದಕ್ಕೆ ಇದೇನಪ್ಪ ಅಂತ. ಒಂದು ತಿಂಗ್ಳಾಯ್ತಲ್ವಾ ನಾನು ನಿಮ್ಮೂರಿಗೆ ಬಂದು?
ಹಾ.
ದಪ್ಪಕ್ಕಿದ್ದವಾಗ.
ಕಾಲೇಜ್ ಹೋಗ್ತೀನಿ ಆಂಟಿ. ಮಾಮ ಬೆಂಗಳೂರಿಂದ ಹೋದಾಗ 58 ಇದ್ದೆ. ಆಮೇಲೆ ಒಂದ್ 3 ತಿಂಗಳಿಗೆ 50 ಬಂದೆ. ಆಮೇಲೆ ಇನ್ನೂ ಕಮ್ಮಿ ಆಗೋದೆ.
ಫುಲ್ ಹೆಂಗ್ ಕಾಣಿಸ್ತಿದ್ಯಾ ಅಂದ್ರೆ ಚೆನ್ನಾಗಿ ಕಾಣಿಸ್ತಿಲ್ಲ. ದಪ್ಪಕ್ಕಿರ್ಬೇಕು ಮಾಮೂಲಿ, ಮೊದ್ಲು ಹೆಂಗಿದ್ದ ಹಂಗೆ ಇರ್ಬೇಕು.
ಆಮೇಲೆ ಕಾಲೇಜ್ ಹೋಗ್ತಿದ್ದೀನಿ, ಊಟ ಮಾಡ್ದೆ ಬೆಳಿಗ್ಗೆ. ಅಲ್ಲಿ
ಬಾಕ್ಸ್ ತಗೋಯ್ತೀಯ ತಾನೆ?
ಟೈಮಿಂಗ್ಸ್ ಇಲ್ಲ. ಬೆಳಿಗ್ಗೆ ತಿನ್ನಲ್ಲ, ಇಲ್ಲ ಮಧ್ಯಾಹ್ನ ತಿನ್ನ, ಸಂಜೆ ಬರೋದು ಲೇಟ್ ಆಗೋಯ್ತೆ. ಟೈಮಿಗೆ ಟೈಮಿಗೆ ಇಲ್ಲ ನಾವು.
ಹೆಂಗಾಗಿದೆ ಅಂದ್ರೆ ಕಡ್ಡಿ ತರ ಕಾಣಿ ನನಗೆ ಭರತನೇ ಇದು ಅಂತ ಅನ್ನಿಸ್ತಾ ಇದೆ.
ತೊಳ್ಕೊಬಲ್ಲ ಮಕನ.
ಏನು ಎಲ್ಲೆಲ್ಲ ಸುತ್ತಾಡಿದ್ರಿ?
ಆ ಕರ್ಕೊಂಡು ಹೋಗಿದ್ದೆ ಇದ್ರೊಳಗೆ.
ಮಾಲ್ ಒಳಗಡೆಗೆ, ಫೋರಮ್ಗೆ.
ಅಲ್ಲಿ ಕರ್ಕೊಂಡೋದೆ.
ಕಾಣ.
2300 ಅಂತೆ ಪ್ಲೇ ಗೇಮ್ಸ್. 2300 ಹೇಳ್ತೀನಿ ನನ್ನ ಹತ್ರ.
ಆ ಗೇಮ್ ಆಡೋ ಬದಲು ಊಟ ಮಾಡ್ಕೊಂಡ್ ಬರ್ಬೇಕು.
ಬರ್ಬೋದು.
ನಾನೇನಂದೆ?
ಹಾಂ.
ಬರ್ಗರ್ ತಗೊಂಡ್ರೆ ಬೇಡ ಅಂದ.
ಬರ್ಗರ್ ಇಲ್ಲ ಸಿಗುತ್ತೆ ಅಲ್ವಾ ಅಲ್ಲಿ?
ಸಿಗುತ್ತೆ, ಹೋಗಿದ್ವಲ್ಲ ತಿನ್ನೋಣ ಅಂದೆ. ಅದಕ್ಕೆ ಬೇಡ ಅಂದ. ಇವಾಗ ನೀವು ಕರ್ಕೋತೀರಿ ಇನ್ನೊಂದು ಇಲ್ಲಿ ಮಾಲು ಇನ್ನೊಂದು. ಆ ಮಾಲಲ್ಲಿ ಬಿರಿಯಾನಿ ತಿನ್ನೋದ್ರಿ ಬಾ.
ಭರತ ನಿನ್ನೆ ರಾತ್ರಿನೇ ಫೋನ್ ಮಾಡಿದ ಬರ್ತೀನಿ ಅಂತೇಳಿ. ಇವನು ಹಿಂಸೆ ಕೊಡ್ತಾಯಿದ್ದ, ಬಾ ಬಾ ಅಂತೇಳಿ. ಅದಕ್ಕೆ ನಾಳೆ ಬರ್ತೀನಿ, ನೀನು ಕೋಣನಕುಂಟೆ ಕ್ರಾಸಿಗೆ ಬಾ ಅಂತ ಹೇಳಿದ. ಅದಕ್ಕೆ ಇವನು ಹೋಗ್ಬಿಟ್ಟು ಕೋಣನಕುಂಟೆ ಕ್ರಾಸಿಗೆ ಹೋಗಿ, ಅಲ್ಲೇ ಕೋಣನಕುಂಟೆ ಕ್ರಾಸಲ್ಲಿ ಫೋರಮ್ಮಲ್ಲಿದೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಸುತ್ತಾಡಿಕೊಂಡು ಹಾಗೆ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟ ಅಲ್ಲೇ ತಿನ್ಕೊಂಡಿದ್ದಾರೆ. ಆಮೇಲೆ ಮನೆಗೆ ಬಂದಿರುವಂಥದ್ದು. ಇವನಿಗೆ ಅಲ್ಲಿಂದ ಬಂದಿದ್ದಾನಲ್ಲ ಸ್ವಲ್ಪ ಬಸ್ಸಲ್ಲಿ, ಅದಕ್ಕೆ ಇವನು ಮನೆಗೆ ಹೋಗೋಣ ಹೋಗೋಣ ಅಂದಿದ್ದಾನೆ. ಇವನು ಇಲ್ಲ ಸ್ವಲ್ಪ ಹೊತ್ತು ಫೋರಮಲ್ಲಿ ಸುತ್ತಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂಥೇಳಿ ಆಮೇಲೆ ಮನೆಗೆ ಬಂದಿರುವಂಥದ್ದು. ಟೈಮ್ ಬಂದು ಇವಾಗ 9:15 ಆಗ್ತಾಯಿದೆ. ಇವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಅಡುಗೆ ಬಂದು ಉಳಿದಿರುವಂಥದ್ದನ್ನು ಖಾಲಿ ಮಾಡುವಂಥದ್ದು. ಏನಂದರೆ ದೋಸೆ ಹಿಟ್ಟಿದೆ, ಹಾಗೆ ಬೆಳಿಗ್ಗೆ ಚಪಾತಿ ಮಾಡಿರುವಂಥ ಹಿಟ್ಟಿದೆ ಸ್ವಲ್ಪ, ಅದನ್ನೆಲ್ಲ ಇವಾಗ ಖಾಲಿ ಮಾಡ್ತೀನಿ. ಇವಾಗ ಚಪಾತಿನ ಒತ್ತಬೇಕು. ಚಪಾತಿ ಖಾಲಿ ಆದಮೇಲೆ ದೋಸೆ ಹಿಟ್ಟಿದೆಯಲ್ಲ ಅದನ್ನ ದೋಸೆ ಹಾಕ್ಕೊಡ್ತೀನಿ. ಹಾಗೆ ಮೇಲೆ ಸ್ವಲ್ಪ ರೈಸ್ ತಿಂತಾರೆ. ಹಾಗೆ ಚಪಾತಿಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಇದೆ, ನೋಡ್ತಾ ಇರ್ಬೋದು, ಬೆಂಡೆಕಾಯಿ ಪಲ್ಯ ಇದೆ ಬೆಳಿಗ್ಗೆ ಮಾಡಿರುವಂಥದ್ದು. ಆಮೇಲೆ ಸ್ವಲ್ಪ ಮೊಸೊಪ್ಪಿದೆ, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ರುಬ್ಬಿದ್ದೀನಿ. ದೋಸೆಗೆ ಚಟ್ನಿ ಇದೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅಂದರೆ ಚಪಾತಿ ಹಿಟ್ಟು ಏನಾದರೂ ಖಾಲಿ ಆದರೆ ದೋಸೆ ಹಾಕ್ತೀನಿ, ಅದಕ್ಕೆ ಸ್ವಲ್ಪ ಚಟ್ನಿ ರುಬ್ಬಿಟ್ಟಿದ್ದೀನಿ. ಇವಾಗ ನಾನು ಚಪಾತಿ ಹಾಕಬೇಕು, ಅದಕ್ಕೆ ಬಂದಿದ್ದೀನಿ ಕಿಚನ್ಗೆ. ಚಪಾತಿ ಮಾಡೋಣ, ಫಸ್ಟು ಚಪಾತಿ ಹಿಟ್ಟು ಖಾಲಿ ಮಾಡಿಬಿಟ್ಟು ಆಮೇಲೆ ದೋಸೆ ಹಾಕೋಣ ಅಂತೇಳಿ. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಇಟ್ಟಿದ್ದೀನಿ ಇವಾಗ. ಇಲ್ಲಿ ನೋಡಿ, ದೋಸೆ ಹಿಟ್ಟು, ಇದರಲ್ಲಿ ಚಪಾತಿ ಹಿಟ್ಟು, ಮತ್ತು ಇದರಲ್ಲೆಲ್ಲ ಅನ್ನ ಸಾಂಬಾರು ನೋಡಿ, ಇಲ್ಲೆಲ್ಲ ಅದೇನೇ ಇಟ್ಕೊಂಡಿರೋದು. ಓಕೆ, ಇವಾಗ ಚಪಾತಿನ ಒತ್ತೋದಕ್ಕೂ ರೆಡಿ ಇದ್ದೀನಿ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.